ಇನ್ನೂ ಅನೇಕ ಶರಣರ ಕ್ಷೇತ್ರಗಳಾಗಿರ್ಬೋದು. ಕ್ರಮೇಣ ಅವೆಲ್ಲವುಗಳಲ್ಲಿ ಈ ಶರಣ ಸಂಸ್ಕೃತಿಯ ಬೆಳಕು ಅರಳಿದಾಗ ಮಾತ್ರ ಇದು ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಅಂತ ನಾವು ಎದೆ ಮೇಲೆ ಕೈಯಿಟ್ಟು ಹೇಳಬಹುದು. ಅಂಥ ಮಂಗಲ ಗಳಿಗೆಗಾಗಿ ನಾವೆಲ್ಲ ಪ್ರಯತ್ನ ಮಾಡಬೇಕಾಗಿದೆ. ಪೂಜ್ಯರ ಸರ್ವ ರೀತಿಯ ಶಕ್ತಿಯ, ಸಜ್ಜನ ಶಕ್ತಿಯ ಆಶೀರ್ವಾದ, ತಪೋಶಕ್ತಿಯ ಆಶೀರ್ವಾದ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಅವಶ್ಯಕತೆ ಇದೆ. ಬಸವ ಕಲ್ಯಾಣ ಸ್ವಚ್ಛ ನಗರವಾಗಿ ಕಾಣಬೇಕು. ಬಸವ ಕಲ್ಯಾಣ ನೀರು, ಬೆಳಕು ಇತ್ಯಾದಿ ಚೆನ್ನಾಗಿರಬೇಕು. ಪ್ರತಿಯೊಬ್ಬ ಶರಣ ಶರಣೆಯರು ರಸ್ತೆ ಮೇಲೆ ಹೊರಟ್ರೆ ಒಂದು ರೀತಿ ಎಲ್ಲರ ಹೃದಯ ಉಕ್ಕಿ ಬರಬೇಕು. ಅಂಥ ಪ್ರಸನ್ನತೆ ಲವಲವಿಕೆಯ ತವರೂರು ಬಸವ ಕಲ್ಯಾಣ ಆಗಬೇಕು. ಈ ದೃಷ್ಟಿಯಿಂದ ಆ ಶ್ರೇಷ್ಠ ಆತ್ಮಗಳ ಸಂತೋಷಕ್ಕಾಗಿ ಇದು ಬಸವ ಭಾರತ ಉತ್ಸವ ಇದೆ. ಇದು ಮಾಡದೇ ಇದ್ದರೆ ಇತಿಹಾಸದ ಪುಟಗಳಲ್ಲಿ ಆ ಎಲ್ಲ ಆತ್ಮಗಳು ನಮ್ಮನ್ನು ನೋಡ್ತಾ ಇವೆ. ಇದೆಲ್ಲ ಆದಮೇಲೂ ಇಷ್ಟೊಂದು ಅನುಕೂಲ ಬಂದರೂ ಇವರಿಗೇನಾಗಿದೆ, ಇವ್ರ ಬುದ್ಧಿಗೇನು ಲಕ್ವಾ ಹೊಡೆದಿದೆ, ಯಾಕೆ ಇವರು ಇದರ ಸದುಪಯೋಗ ಮಾಡಿಕೊಳ್ಳೋದಿಲ್ಲ ಅಂತ ಆತ್ಮಗಳು ನಮಗೆ ಕೇಳುತ್ತವೆ. ಅವರ ಮುಂದೆ ನಾವು ತಲೆಬಾಗುವ ಸ್ಥಿತಿ ಆಗಬಾರದು. ನಾಳಿನ ಮಕ್ಕಳಿಗೆ ನಾವು ನಾಚಿಕೆ ಪಡುವ ರೀತಿಯಲ್ಲಿ ನಮ್ಮ ಬದುಕಾಗಬಾರದು. ಆ ದೃಷ್ಟಿಯಿಂದ ಬಸವ ಭಾರತ ಉತ್ಸವ ಇಡೀ ಭಾರತದ ಹೃದಯವನ್ನೇ ಕಲುಕ್ತಕ್ಕಂಥ ಇದೊಂದು ಶ್ರೇಷ್ಠ ಉತ್ಸವ ನಿಶ್ಚಿತ ಆಗುತ್ತದೆ. ನಾಡಿನ ದೇಶದ ಅನೇಕ ಗಣ್ಯರು ಬಂದು ಈ ಕಾರ್ಯಕ್ರಮದಲ್ಲಿ ಮಿಂದು ಬಸವಣ್ಣನವರ 12ನೇ ಶತಮಾನದ ಶರಣರ ಕ್ರಾಂತಿಯ ಈ ಭೂಮಿ, ಕಾಯಕದ ಈ ಕರ್ಮಭೂಮಿ, ಇದರಲ್ಲಿ ಮಿಂದು ತಮ್ಮನ್ನು ತಾವು ಪವಿತ್ರ ಮಾಡಿಕೊಳ್ತಾರೆ. ಅಂಥ ಜಗತ್ತಿಗೆ ಅಪೂರ್ವ ಸಂದೇಶ ಕೊಟ್ಟಿರ್ತಕ್ಕಂಥ ಅನುಭವ ಮಂಟಪ ಒಂದು ವರ್ಷದಲ್ಲಿ ಪ್ರಾರಂಭವಾಗಿ ತನ್ನ ಕಾರ್ಯಚಟುವಟಿಕೆ ಮಾಡುತ್ತದೆ. ಕೇವಲ ಒಂದು ಅನುಭವ ಮಂಟಪ ಆಯಿತು ಅಂದರೆ ನಾವೆಲ್ಲ ಪಡೆದೀವಿ ಅಂತ ನಾವು ಯಾರೂ ತಿಳ್ಕೊಳ್ಳೋದು ಬೇಡ. ಅದಕ್ಕೆ ತಕ್ಕಂತೆ ಈ ಊರಿನ ವಾತಾವರಣ ಆಗಬೇಕು, ಅದಕ್ಕೆ ತಕ್ಕಂತೆ ಬರುವ ಯಾತ್ರಿಗಳಿಗೆ ಅನುಕೂಲತೆ ಎದ್ದು ಕಾಣಬೇಕು. ಸರ್ಕಾರದ ವತಿಯಿಂದಲೂ ಸಾಕಷ್ಟು ನಡೆಯಬೇಕು, ಸಮಾಜದ ವತಿಯಿಂದಲೂ ನಡೆಯಬೇಕು. ಯಾಕಂದರೆ ಎಲ್ಲವನ್ನೂ ಸರ್ಕಾರವನ್ನೇ ನಂಬ್ಕೊಂಡು ಮಾಡಲಿಕ್ಕಾಗೋದಿಲ್ಲ. ಕೆಲವು ಕೆಲಸಗಳನ್ನು ನಾವೇ ಮಾಡಬೇಕಾಗುತ್ತದೆ. ಪೂಜ್ಯರ ಎಲ್ಲರ ಆಶೀರ್ವಾದ ಮತ್ತು ಈ ಐತಿಹಾಸಿಕ ಬಸವ ಭಾರತ ಉತ್ಸವ ಒಂದು ಕನ್ನಡ ನಾಡಿನ ಇತಿಹಾಸದಲ್ಲಿ, ದೇಶದ ಇತಿಹಾಸದಲ್ಲಿ ಒಂದು ಅಪೂರ್ವವಾದ ಮಾನವ ಕಲ್ಯಾಣದ ಕಲ್ಯಾಣ ನಗರಿ ಇದು ಆಗಬೇಕನ್ನೋದೇ ಆಸೆ ಇದೆ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಸಹಕಾರವನ್ನು ಕೋರ್ತಾ ನಾನು ನನ್ನ ಎರಡು ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮನಗಳು.